ಆರ್ಥಿಕ ಸಮೀಕ್ಷೆ ಏನಿದೆ, ಇದಕ್ಕೆ ನಮ್ಮ ಸಂಪೂರ್ಣ 140 ಜನ ಟೀಚರ್ಸ್ ಏನು ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಎಲ್ಲ ಟೂರ್ಗಳು ಹೋದ್ರು. ಎಲ್ಲ ಕೇದಾರ್ನಾಥ, ಬದ್ರಿನಾಥ ಎಲ್ಲೆಲ್ಲ ಹೋದ್ರು. ಅದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇಲ್ಲ. ನಾವು ಇಮಿಡಿಯೇಟಾಗಿ ಹೋಗಿ BEO ಅವ್ರು ನೋಡಿ, ಯಾರ್ಯಾರು ಹೋಗಿದ್ದಾರೆ ಅವ್ರದ್ದೆಲ್ಲ ಲಿಸ್ಟ್ ತಗೊಂಡು, ಅವ್ರ ಮೆಡಿಕಲ್ ಸರ್ಟಿಫಿಕೇಟ್ ತಗೊಂಡು, ಫೇಕ್ ಆಗಿರ್ತಕ್ಕಂಥದ್ರ ಬಗ್ಗೆ ಎನ್ಕ್ವೈರಿ ಮಾಡಿಸ್ಬೇಕು ಅಂತೇಳಿ, ಕಮಿಷನರ್ ಹತ್ರ ಹೋಗ್ಬೇಕು ಅಂತೇಳಿ ಎಲ್ಲ ಮಾಡಿದ್ದೀವಿ ನಾವು. ಅಂದರೆ ಕಡೆಗೆ ಇವೆಲ್ಲ ಮಾಡಿದ ಮೇಲೆ ಅವರು ಸೀರಿಯಸ್ ಆಗಿಬಿಡುತ್ತೆ ಮತ್ತು ನೀವು ಕೆಲಸ ಕಳ್ಕೊಳ್ತೀವಿ ಅಂದಮೇಲೆ ಬಂದು ಈ ಸಮೀಕ್ಷೆ ಮಾಡಿದ್ದಾರೆ. ಅಂದರೆ ಅವರಾಗ ಅವರು ಲೇಟಾಗಿ ಬಂದು ಸಮೀಕ್ಷೆ ಮಾಡಿದ್ದಾರೆ. ಹಾಗಾಗಿ ಪೂರ್ಣ ಪ್ರಮಾಣದಲ್ಲಿ ಇವತ್ತು ಸಮೀಕ್ಷೆ ಆಗಿಲ್ಲ, ಆಯ್ತಲ್ವಾ? ತಪ್ಪಿರ್ತಕ್ಕಂಥದ್ದು ಅವ್ರದ್ದು. ಮತ್ತು ಅವ್ರಿಗೆ ನೀವು ಸರ್ಕಾರ ಕೊಡ್ತಾ ಇದೆ 20,000 ರೂಪಾಯಿ ಅವ್ರಿಗೆ, ಏನು 150 ಮನೆ ಮಾಡೋದು. ಅಷ್ಟಿದ್ಕೊಂಡು ಬೇಕಾಗೆ ಅವರು ತಪ್ಪಿಸ್ಕೊಂಡಿದ್ದಾರೆ. ಸರಿ, ಆಯಿತು, ನಾವು ಹೇಳ್ತಾ ಇದ್ದೀವಿ, ಈ ಸಮೀಕ್ಷೆ ಬಗ್ಗೆ ನಮ್ಗೆ ಭಾರಿ ಗೌರವ ಇದೆ. ಏನಾದರೂ ನಿಮಗೆ ನೆರವು ಬೇಕಾಗಿದ್ರೆ ನಾವು ಕೊಡೋಕೆ ರೆಡಿ ಇದ್ದೀವಿ. ಅಲ್ಲ, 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 ನಾನು ಹೇಳೋರು ಕೇಳಿ. ನೆರವು ಬೇಕಾಗಿದ್ರೆ ನಾವು ಕೊಡೋಕೆ ರೆಡಿ ಇದ್ದೀವಿ. ಆದರೆ ನೆರವು ಅಂದರೆ ಹೆಂಗೆ? ನೀವು ಮಾಡಿ ಎಲ್ಲಾದರೂ ಬಿಟ್ಟೋಗಿರ್ತಕ್ಕಂಥದ್ದು ಅಂಥ ಕೇಸಸ್ ಇದ್ದರೆ ನಾವು ತಂದು ಅವ್ರು ನಿಮ್ಮ ಸಮೀಕ್ಷೆ ಕೊಡೋದಕ್ಕೆ ಹೇಳಿದ್ದೀರಲ್ಲ ನೀವು, ಆದೇಶ ಹಾಕ್ಸಿದ್ದೀರಲ್ಲ ನೀವು CDPO, ಅದನ್ನು ಬೇಕಾದರೆ ನಾವು ಮಾಡಿಕೊಡ್ತೀವಿ. ಅದು ಬಿಟ್ಟುಬಿಟ್ಟು ಅಂಗನವಾಡಿ ಸೆಂಟ್ರಿಗೆ ಬಂದುಬಿಟ್ಟು ಅದೇ ಟೀಚರ್ಸ್ ಕೂತ್ಕೊಬಿಟ್ಟು ಆ ಮನೆದು ಈ ಮನೆದು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ತಂದು ತಂದು ಕೊಟ್ಟು ನೀವು ಮಾಡಿಸ್ರಿ ಅಂತಂದು ಹೇಳಿದ್ರೆ ಏನು ನ್ಯಾಯ ಇದು? ದುಡ್ಡು ತಗೊಳ್ಳೋದು ಅವರು, ಕೆಲಸ ಮಾಡೋದು ಇವರು. ಆಮೇಲೆ ನಮ್ಮ CDPO ಪರವಾಗಿದ್ದೀವಿ, ಇಲ್ಲ ಅಂತಲ್ಲ. ಸರ್ಕಾರಕ್ಕೆ ನಾವು ಸ್ಪಂದನೆ ಕೊಡ್ತೀವಿ. ನಾವು ಹಿಂದೆ BLO ಕೂಡ ಆಗಲ್ಲ ಅಂತ ಹೇಳಿದ್ವಿ. ಆದರೆ ಇದೊಂದು ಮಹತ್ತರವಾಗಿರ್ತಕ್ಕಂಥ ಕೆಲಸ, ಅದೇನೋ ಸೆಟ್ಲ್ಮೆಂಟ್ ಆಗೋರ್ಗು ಆಗಲಿ ಅಂತ ಮಾಡಿಸ್ತಾ ಇದ್ದೀವಲ್ಲ. ಇಷ್ಟು ಮಾಡಿದ್ರು ಅದನ್ನೇನೋ ಒಂದು ಕಮಾಂಡಿಂಗ್ ಮಾಡಿ ಒಂಥರ ಡಿಕ್ಟೇಟರ್ಶಿಪ್ ಮಾಡಿಬಿಟ್ಟು ನೀವು ಈ 4 ಗಂಟೆ ಒಳಗಾಗಿ ತಂದು ಕೊಡಬೇಕು, ಅದು ಮಾಡಬೇಕು ಅಂತಕ್ಕಂಥದ್ದು. ಟೀಚರ್ಸ್ ಬಂದು ಅವ್ರು ತಗೊಳ್ಳೋ ಸಂಭಾವನೆ ಅವರು, ಇವರು ತಂದು ಕೊಡಬೇಕು ಅಂತಂದ್ರೆ ಏನು ಇವರು ಆಳುಗಳ?
ಬೇರೆ ತಾಲೂಕುಗಳಲ್ಲಿ ಈ ಥರ
ಬೇರೆ ತಾಲೂಕಲ್ಲಿ ಇಲ್ಲ. ಇಡೀ ಜಿಲ್ಲೆಯಲ್ಲಿ ನಾವೆಲ್ಲ ನಿನ್ನೆ ಎಲ್ಲ ಮೀಟಿಂಗ್ ಮಾಡಿದ್ದೀವಿ, ಎಲ್ಲೂ ಇಲ್ಲ. ಇಲ್ಲಿ ಮಾತ್ರ ಈ ಥರ ಯಾಕೆ ಅಂತ ಹೇಳೋದು. ಸಹಕಾರ ಕೊಡ್ತೀವಿ, ಕೊಡ್ತೀವಿ, ಸರ್ಕಾರ ಕೊಡ್ತೀವಿ, ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸಗಳು ನಾವು ಮಾಡತಕ್ಕಂಥದ್ದು ಒಂದು ಕೆಲಸ ಮಾಡ್ಬೋದಾಗಿತ್ತು. ಆ ಟೀಚರ್ಸ್ನ ಬಿಟ್ಬಿಟ್ಟು ನಮ್ಮ ಅಂಗನವಾಡಿ ವರ್ಕರ್ಸ್ಗಾಗಿದ್ರೆ ಖಂಡಿತವಾಗ್ಲೂ ಮಾಡಿಸ್ಕೊಡ್ತೀವಿ. ಆ ಏನಿದೆಯಲ್ಲ ಆ ಸಂಭಾವನೆ, ಅದರಲ್ಲಿ 50% ಕೊಟ್ಟಿದ್ರು ನಾವು ಮಾಡಿಸ್ಕೊಡ್ತೀವಿ. ಏನು ಸರ್ ಇದು ಅನ್ಯಾಯ?
ಕೊಟ್ಟಿದ್ದು ಕೂಡ ನಾನು 0 to 6 years ಮಕ್ಕಳದು ಸಮೀಕ್ಷೆ ಆಗಿಲ್ಲ, ಕ್ಲಾರಿಟಿ ಅದು.
ಆಧಾರ್ ಕಾರ್ಡ್ ಇಲ್ಲ ಅವ್ರದ್ದು.
ಯಾವುದು?
0 to ಎಲ್ಲ ಮಕ್ಕಳದು ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ.
0 to 6. ಒಂದು ನಿಮಿಷ ಸರ್, ಇನ್ಸ್ಟ್ರಕ್ಷನ್ ಬಂದಿದೆಯಾ?
ಮನೆಗೆ ಹೋಗಿ ಆಗಿದೆಯೋ ಇಲ್ವೋ ಅಂತ ಕೇಳ್ಕೊ ಬನ್ನಿ ಅಂತ ಹೇಳಿದ್ರೆ ನೀವು ಅದನ್ನು ಹೆಲ್ಪ್ ಮಾಡಿಸ್ತೀವಿ ಅಂತ ನೀವು ಹೇಳಿದ್ರಿ.
ಹೋಗಿದ್ದಾರೆ.
ಈಗ ಬಿಟ್ಟೋಗಿರೋದನ್ನ ಮಾಡ್ಸೋದಕ್ಕಷ್ಟೇ ನಾವು ಕೂಡ ಕೇಳ್ತಿರೋದು.
ಹೇಳ್ತೀವಿ. ಹಾಂ.
ಆಮೇಲೆ ಇನ್ನೊಂದು ಏನಾಗಿದೆ, 0 to 6 years ಏನಿದೆಯಲ್ಲ ಅದರದ್ದು ಪಾಪ್ಯುಲೇಷನ್ ಇವರಲ್ಲಿ ಸಿಗುತ್ತೆ.
ಹಾಂ.
ಓಕೆ, ಏನು ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರುತ್ತೆ ಮಗುದಿದ್ರೆ, ಅಥವಾ ಆಧಾರ್ ಕಾರ್ಡ್ ಇರುತ್ತೆ. ಸೊ ಹಾಗಾಗಿ ಅದನ್ನು ನಾವು ಈಗ 14,000 ಚಿಲ್ಲರೆ 0 to 6 years ಇರ್ತಕ್ಕಂಥ ಕಿಡ್ಸ್ ಇದ್ದಾರೆ ನಮ್ಮ ತಾಲೂಕಲ್ಲಿ.
ಅಲ್ಲ ಅಲ್ಲ ಅಲ್ಲ, ಹೇಳಿ ಸರ್.
ಆ ವಿಚಾರಕ್ಕೋಸ್ಕರ ದಯವಿಟ್ಟು ಇನ್ನೆರಡು ದಿವಸ ನಮಗೆ ಹೆಲ್ಪ್ ಮಾಡಲಿ. ನಾವು ಕೇಳ್ತಿರೋದೇನೋ ಬಿಟ್ಟೋಗಿರೋ ಮಕ್ಕಳನ್ನ ನೀವು ನನ್ನ ಸಮೀಕ್ಷೆ ಮಾಡಬೇಡಿ ಮೇಡಮ್ ಅವ್ರೆ, ಹಿಂಗೆ ಹಂಗಲ್ಲ, ಪೂರ್ತಿ ಕೇಳಿಸ್ಕೊಬಿಡಿ, ಕೇಳಿಸ್ಕೊಳ್ಳಿ, ಸ್ವಲ್ಪ ಪೂರ್ತಿ ಕೇಳಿಸ್ಕೊಳ್ಳಿ.
ಅಲ್ಲ ಸರ್, ಒಂದ್ ನಿಮಿಷ ಕೇಳಿ ಸರ್, ಇರಿ ಸರ್, ಒಂದ್ ನಿಮಿಷ ಸರ್.
ಈಗ ನಾವು ಕೇಳೋದು ಹೆಲ್ಪ್ ಮಾಡಿ ಅಂತ. ನಮ್ಮಲ್ಲಿ ಎಲ್ಲ ಕಡೆನೂ ಹೆಲ್ಪ್ ಆಗ್ತಿದೆ, ಎಲ್ಲ ಕಡೆಗೂ 0 to 6 years, 0 to 6 years ಅಭಿಯಾನ ಏನು ನಡೀತಿದೆಯೋ ಅದು ನಡೀತಿದೆ. ನೀವುಗಳು ಕೂಡ ಹೆಲ್ಪ್ ಮಾಡ್ಬೇಕು.
ಅಲ್ಲ ಸರ್, ಇವಾಗ
ಸಮೀಕ್ಷೆಗೆ
ನಿಮಿಷ ಒಂದು ನಿಮಿಷ ತಡಿ ತಡಿ,
ಇರಿ ಸರ್, ಒಂದ್
ಒಂದು ಸರ್ಕಾರ
ಹೇಳ್ತೀನಿ ಹೇಳ್ತೀನಿ.
ನಿಮಿಷ ಸರ್. ಸರ್ವೆಗೆ ಹೋಗಿದಾರಲ್ಲ ಸರ್, ಇವರು ಟೀಚರ್ಸ್ ಹೋಗಿದಾರಲ್ಲ, ಅವ್ರು ಆ ಮನೆಗೆ ಹೋದಾಗ ಅವ್ರು ತಗೋಬೇಕಾಗಿತ್ತಲ್ವಾ?
ಪೂರ್ತಿ ಕೇಳಿಸ್. ಹಾಂ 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 ಮೇಡಮ್ ಅವರೇ, ಈಗ
ನಮ್ಮನ್ನ ಇವಾಗ ಕೇಳೋ ಬದಲು ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಬಂದು ನಮ್ಮ ಅಂಗನವಾಡಿ ಕೇಂದ್ರ ಕೆಲಸಗಳು ಕೇಳು,
ಇದೆ ಗೊತ್ತಾ ಸರ್?
ಹಾಂ
ಅರ್ಥ ಆಯ್ತಾ? ಅದು ಬೇರೆ ಇದಾಗ್ತಾ ಇದೆ. ನಮ್ಮ ಅಂಗನವಾಡಿ ಕೆಲಸ ನಾವು ಮಾಡಿದ್ರೆ ಇವ್ರು ನೋಟಿಸ್ಗಳು ಕೊಡ್ತಾರೆ ನಮಗೆ, ಇಷ್ಟು ಕೆಲಸ ಆಗಿಲ್ಲ, ಅಂಗನವಾಡಿ ಟೀಚರ್ಸ್ ಇಷ್ಟು ಮೆಸೇಜ್ ಬಂದಿಲ್ಲ, ಇಷ್ಟು ಆಗಿಲ್ಲ ನೋಡ್ರಿ ಅಂತ ನಮಗೆ ಮೆಸೇಜ್ ಏನು ಸರ್ ಕೊಡ್ತೀರಾ ಇಲ್ವಾ ನೀವು? ಮೆಸೇಜ್ ವಾಯ್ಸ್ ಮೆಸೇಜ್ ಹಾಕ್ತೀರಾ ಇಲ್ವಾ ನೀವು?
ಈಗ ಎರಡು ದಿವಸದ ಮಟ್ಟಿಗೆ ನಮಗೆ ಹೆಲ್ಪ್ ಮಾಡ್ಸೋದು
ಸೂಪರ್ವೈಸರ್ ಆಗಿ ಹೇಳ್ತೀರಾ
ಅಲ್ಲಲ್ಲ, ಮಾಡ್ಬೇಕು, ಕೊಡ್ತೀವಿ, ಎಲ್ಲ ಇಟ್ಕೊಂಡಿದ್ದೀವಿ.
ಮಾಡಿಸ್ತೀವಿ, ಮಾಡ್ತೀವಿ, ಕೊಡಿ ಕೊಡಿ ಸರ್.
ನೀವೊಂದು ಕೆಲಸ ಮಾಡಿ, ನಮ್ಮ BEO ಅವರು ಗಂಗಿರೆಡ್ಡಿ ಅವರು ಕೇಳಿ ಎಲ್ಲದ್ದು.
140 ಜನ, 140 ಜನದಿದ್ದರೆ ದಯವಿಟ್ಟು ಕೊಡಿ.
ಹೌದು, ಅಲ್ಲ ಬೇಕಾ ಸರ್, ಎಲ್ಲ ಡೀಟೇಲ್ಸ್ ತಗೊಂಡು ಇಟ್ಕೊಂಡಿದ್ದೀವಿ, ಆಯ್ತಾ?
ನಾನು ಅದಕ್ಕೆ ಲೆಟರ್ನ ಬರಿತೀನಿ.
ನಿಮಗೆ ಕೊಡ್ತೀವಿ, ಅದೇನು ಮಾಡ್ತೀರೋ ಮಾಡಿ ನೋಡೋಣ.
ಈಗ ಆಯ್ತು, ಅಲ್ಲ ಅದನ್ನು ನಾವು ಬರೆದು ಹಾಕ್ತೀವಿ ಯಾಕೆಂದರೆ
ಬರ್ದಾಗೋದಲ್ಲ ಅವ್ರು. ನಾವೇನು ಅಂದ್ಕೊಂಡಿದ್ದೀವಿ ಗೊತ್ತಾ? ಅವ್ರು ಸರ್ಟಿಫಿಕೇಟ್ಸ್ ಕೊಟ್ಟಿದ್ದಾರೆ, ನಮ್ಮ ಮೆಡಿಕಲ್ ಸರ್ಟಿಫಿಕೇಟ್ಸ್, ಅದನ್ನು ನಾವು ಕಲೆಕ್ಟ್ ಮಾಡಿದ್ದೀವಿ. ಬೇಕು ಅಂತಂದು ಹೇಳ್ಬಿಟ್ಟು ಆ ಕಮಿಷನರ್ಗೆ ಹೇಳಿ ಇನ್ನೊಂದು ಸಾರಿ ಅವ್ರ ಮೆಡಿಕಲ್ ಚೆಕಪ್ ಮಾಡಿಸ್ಬೇಕು ಅಂತ. ಅವ್ರು ಯಾರಿದೆಯೋ ಜಿನೈನಾಗ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ನಾವು.
ಆಯ್ತು ಸರ್. ಅಲ್ಲ ಅದನ್ನು ಚೆಕ್ ಮಾಡಿಸಲ್ಲ.
ಹಾಂ
ಈಗ 2 ದಿವಸ ಇದೆ ಸರ್, ಇವತ್ತು ನಾಳೆ.
ಸರ್, ನಾವು ಸಹಕಾರ ಕೊಡ್ತೀವಿ, ಬಟ್ ಹಿಂಗೇ ಮಾಡಬೇಕು ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ
ಸರ್ ದಯವಿಟ್ಟು ಸಹಕಾರ ಕೊಡೋದಕ್ಕೆ ಅಲ್ಲ, ಈಗ 0 to 6 ಇಯರ್ಸ್ನ ಹೆಲ್ಪ್ ಮಾಡಿಸಿ.
ಸರ್? ಇನ್ನೊಂದು sir, anganwadi ಟೀಚರ್ಗೆ ಎಷ್ಟು ಕೆಲಸ ಇರುತ್ತೆ ಅದು ಹೇಳಿ ಸರ್.
ಸರ್. ಈಗ ಆಯಿತು, ಆಧಾರ್ ಕಾರ್ಡ್ ಇದ್ದರೆ ನಮ್ಮ ಹತ್ರ ಇದ್ದರೆ ಕೊಡ್ತೀವಿ, ಮನೆಗೆ ಹೋದಾಗ್ಲೇ ಇದ್ದರೆ ಅಲ್ಲೇ ಕೊಡ್ತೀವಿ. ಆಯ್ತು ಸರ್.
ಮೇಡಮ್ ಅವ್ರು ಮಾತಾಡ್ತಾರೆ, ಮುಂದೆ ಕರ್ಕೊಳ್ಳಿ ಅವ್ರನ್ನ.
ಇಲ್ಲಿ ಪರವಾಗಿಲ್ಲ ಹೇಳಿ ಸರ್.
ಮಾತಾಡೋರೆ.